ಅಕ್ಟೋಬರ್ 27ರಂದು ರೈತರ ಬೃಹತ್ ಪ್ರತಿಭಟನೆ, ಬರಪೀಡಿತ ತಾಲೂಕುಗಳ ಘೋಷಣೆಗೆ ಒತ್ತಾಯ. ರೈತರ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಅಕ್ಟೋಬರ್ 27ರಂದು ಪಾವಗಡದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಸಂಘದ ಜಿಲ್ಲಾಧ್ಯಕ್ಷ ಪೂಜಾರಪ್ಪ ತಿಳಿಸಿದರು. ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಸೋಮವಾರ ಮಧ್ಯಾಹ್ನ 3 ಗಂಟೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಪಾವಗಡ, ಮಧುಗಿರಿ, ಕೊರಟಗೆರೆ ಹಾಗೂ ಶಿರಾ ತಾಲೂಕುಗಳನ್ನು ಬರಪೀಡಿತ ಪ್ರದೇಶ ಎಂದು ಘೋಷಿಸಿ ಪ್ರತಿ ಎಕರೆಗೆ 25ರಿಂದ 30 ಸಾವಿರ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು. ಇದೇ ವೇಳೆ ಬ್ಯಾಂಕ್ಗಳು ರೈತರಿಗೆ ನೋಟಿಸ್ ನೀಡದಂತೆ ಕ್ರಮ ಕೈಗೊಳ್ಳಬೇಕು, ಬಗರ್ ಹುಕುಂ ರೈತರಿಗೆ ಜಮೀನು ಮಂಜೂರು ಮಾಡಬೇಕು, ಆಹಾರ ಪಡಿತರ ಚೀಟಿಗಳು ರದ್ದು ಮಾಡಬಾರದು ಮತ್ತು ಬೆಳೆ ವಿಮೆ ಹಣವನ್ನು ಸಹ ನೀಡಬೇಕು. ಪಾವಗಡ ತಾಲೂಕಿನಲ್ಲಿ ನೆಲೆ ನಿಂತಿರುವಂತಹ ಭ್ರಷ್ಟ ಅಧಿಕಾರಿಗಳನ್ನು ಪಾವಗಡದಿಂದ ಓಡಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಶಿವು, ಗೌರವಾಧ್ಯಕ್ಷ ಪಾತಣ್ಣ, ಕಾರ್ಯದರ್ಶಿ ಪೂಜಾರಿ ಚಿತ್ತಯ್ಯ, ಚಿಕ್ಕಣ್ಣ ಹಾಗೂ ಹಲವು ರೈತರು ಹಾಜರಿದ್ದರು.
ಮಾತಾಡ್ರಿ, ಹೆಗಲ ಮೇಲೆ ಶಾಲ ಹಾಕೊಂಡು ಆಟಾಡ್ರಿ. ಮುಂದೆ ನಿಮಗೆ ಬುದ್ಧಿ ಯಾವ ಥರ ಕಲಿಸ್ಬೇಕು ನಾವು ರೈತ ಸಂಘದಿಂದ ಸಿದ್ಧವಾಗಿ ನಿಂತಿರ್ತೀವಿ. ಪಾವಗಡ ತಾಲೂಕು ಎಲ್ಲ ಪ್ರಗತಿಪರ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲ ನಾವು ಒಕ್ಕೂಟಾಗಿ ನಾವು ಅಣ್ಣ ತಮ್ಮಗಳಿದ್ದಂಗೆ. ಆದ್ದರಿಂದ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಹೋರಾಟ ಮಾಡಬೇಕಂತ ಹೇಳಿ ನಮ್ಮ ಪಾವಗಡ ತಾಲೂಕಿನ ನಮ್ಮ ತುಮಕೂರು ಜಿಲ್ಲೆ ಸಮಸ್ಯೆಯನ್ನ ಎಲ್ಲ ಇಟ್ಕೊಂಡು ಇವತ್ತಿಲ್ಲಿ ನಮ್ಮ ಮುನಿಯಪ್ಪನವರು ಮೊನ್ನೆ ಅಕ್ಕಿ ಕಾರ್ಡುಗಳು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಬಹಳಷ್ಟು ಕಾರ್ಡ್ ತೆಗೆದಿದ್ದಾರೆ. ಇದು ಬಡ ಕುಟುಂಬಗಳಿಂದ ಹೋಗಿರೋದು, ಚೆನ್ನಾಗಿರೋರು ಒಯ್ದ ಕಾರ್ಡು, ಬಡ ಕುಟುಂಬರವ್ರು ತೆಗ್ದಾ ಇದ್ದಾರೆ ಕಾರ್ಡು. ಯಾವ ಕಾರಣಕ್ಕೂ ನಾವು ಕಾರ್ಡ್ ತೆಗಿಯಕ್ಕೆ ಬಿಡೋದಿಲ್ಲ. 60,000 ಜನ ಇಲ್ಲಿ ವಲಸೆ ಹೋಗಿದ್ದೆ. ಅಲ್ಲೇನೋ ಒಂದು ಕಂಪ್ನಿಯಲ್ಲಿ ವಿಶ್ವಾಸ ಇಟ್ಕೊಂಡು ಒಬ್ಬ ಹುಡುಗ ಅವನ ಹಿಂದ್ಗಡೆ ಒಂದು 20 ಜನ ಕೂಲಿ ಮಾಡ್ತಾರೆ. ಆ ದುಡ್ಡು ಅವನ ಅಕೌಂಟಿಗೆ ಹಾಕ್ತಾರೆ, ಇವನು ತೆಗೆದು ಕೂಲಿಯರಿಗೆ ಕೊಡಬೇಕು. ಆ ದುಡ್ಡು ಇವನಿಗೆ ಹೋಗ್ತೈತೆ, ನಿನ್ನ ಅಕೌಂಟ್ನಲ್ಲಿ ಜಾಸ್ತಿ ಬಂತು. ಯಾವ ರೀತಿ ಕಾನೂನು ಇದು? ಇದೆಲ್ಲ ಮಾಡು ಅಂತ ಹೇಳಿದ್ವಿ. ಓಟ್ ಹಾಕ್ಬೇಕಾದ್ರೆ ಎಲ್ಲರೂ ಹಾಕ್ರಿ ಅಂತೀರಿ. ಈಗ ಅಕ್ಕಿ ಕಾರ್ಡ್ ಕೇಳಕ್ಕೆ ಯಾರು ಕೇಳೋದೇ ಇಲ್ಲ ನಮ್ಮ. ಇದಕ್ಕೆ ನಿಮ್ಮನ್ನು ಅವಕಾಶ ಬಿಡಲ್ಲ. ಮುಂದಿನ ನವೆಂಬರ್ನಲ್ಲಿ ದೊಡ್ಡ ಒಂದು ಸ್ಟ್ರೈಕ್ ಐತೆ ಬೆಂಗಳೂರಲ್ಲಿ. ನಾನು ಈ ಸಬ್ಜೆಕ್ಟನ್ನು ಸರ್ಕಾರಕ್ಕೆ ಕೊಂಡು ಹೋಗ್ತೀನಿ. ಯಾಕೆಂದರೆ ಭಾಳಷ್ಟು ಅಮಾಯಕರು.